ಈಗ ನಿಮಗೆ ಈ ಮೇಕಪ್ ಅಂತ ಹೇಳಿ ಬಂದಾಗ ಯಾವ ಮೇಕಪ್ ತುಂಬ ಇಷ್ಟ ಸ್ಕಿನ್ ರುಟೀನ್ ಏನು ಏನು ಅಪ್ಲೈ ಮಾಡ್ತೀರಾ ಮ್ಯಾಕಾ ಲಿಪ್ಸ್ಟಿಕ್ಸಲ್ಲಿ ಯಾವ ಚಾಯ್ಸ್ ಮಾಡ್ತೀರಾ ಜಾಸ್ತಿ ನಿಮಗೇನು ಇಷ್ಟ ಮೇಕಪ್ಪಲ್ಲಿ ಅಂತ ನಾನು ಯೂಶ್ವಲ್ ಆಗಿ ಶೋ ಶೂಟ್ಸ್ ಇದ್ದರೆ ಮಾತ್ರ ನಾನು ಮೇಕಪ್ ಹಾಕೋದು ಇಲ್ಲಾಂದರೆ ನಾನು ಮನೇಲಿದ್ರೆ ಏನು ಯೂಸು ಮಾಡಲ್ಲ ನಾನು ಫೇಸ್ ವಾಶ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ ಅದು ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಲ್ಲ ಆಚೆಗಡೆ ಹೋಗಬೇಕು ಅಂದರೆ ಲೈಟಾಗಿ ಒಂದು ಫೌಂಡೇಶನ್ ಹಾಕ್ತೀನಿ ಆ್ಯಂಡ್ ಐಬ್ರೋ ಆ್ಯಂಡ್ ಲಿಪ್ಸ್ಟಿಕ್ ಹಾಕ್ತೀನಿ ಅಷ್ಟೇ ಯಾ ಇದು ಫೇಸ್ ವಾಶ್ ಯಾವ್ದು ಯೂಸ್ ಮಾಡಿ ತುಂಬ ಹೆಣ್ಮಕ್ಳಿಗೆ ಕ್ಯೂರಿಯಾಸಿಟಿ ಇರುತ್ತೆ ಸ್ಕ್ರೀನ್ ಮೇಲೆ ಇಷ್ಟು ಚಂದ ಕಾಣಿಸ್ತಾರೆ ಏನು ಯೂಸ್ ಮಾಡ್ತಾರೆ ಇವರು ಯಾವ ಪ್ರಾಡಕ್ಟ್ ಅಂತ ಆ್ಯಕ್ಚುಲಿ ನೋಡ್ಬೋದು ಆಲ್ರೆಡಿ ಪಿಂಪಲ್ಸ್ ಬಂದಿದೆ ಅದು ಮೇಕಪ್ ಮಾಡಿ ಮಾಡಿನೇ ಬಂದಿರೋದು ಸೊ ಕ್ಯೂರ್ ಸ್ಕಿನ್ ಅಂತ ಒಂದು ಬ್ರ್ಯಾಂಡ್ ಇದೆ ಸೊ ಅದ್ರದ್ದು ಫೇಸ್ ವಾಶ್ ಯೂಸ್ ಮಾಡ್ತೀನಿ ನಾನು ಅದು ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡೋಲ್ಲ ಅದು ಬಿಟ್ಟರೆ ಆಗಿ ಮೇಕಪ್ ರಿಮೂವ್ ಮಾಡಬೇಕಾದ್ರೆ ವೆಟ್ಟಿಶ್ಯೂ ಇಲ್ಲ ಟೋನರಲ್ಲಿ ರಿಮೂವ್ ಮಾಡ್ಬಿಡ್ತೀನಿ ಅಷ್ಟೇ ಹೋಮ್ ರೆಮಿಡಿ ಅಂತ ಬಂದರೆ ತುಂಬ ಹೆಣ್ಮಕ್ಳು ಮನೆಯಲ್ಲೇ ಇರ್ತಾರೆ ಮನೆಯಲ್ಲಿ ಕಡಲೆ ಹಿಟ್ಟೆಲ್ಲ ಹಾಕೋದಿದೆ ನೀವು ಹೋಮ್ ರೆಮಿಡಿ ಏನಾದ್ರು ಮಾಡ್ತೀರಾ ಯಾವುದು ಮಾಡಿಲ್ಲ ಇದುವರೆಗೂ ನಾನು ನಾನು ಯಾವುದು ಮಾಡಿಲ್ಲ ಫೇಶಿಯಲ್ಲು ಅದೆಲ್ಲ ಫೇಶಿಯಲ್ಲೆಲ್ಲ ಮಾಡಿಸ್ತೀನಿ ಶಾಕ್ ಆಗ್ಬೋದು ಕೇಳಿದ್ರೆ ಬಟ್ ಎಂಟು ತಿಂಗಳು ಒಂಬತ್ತು ತಿಂಗಳು ಒಂದೊಂದು ಸಲ ಮಾಡಿಸ್ತೀನಿ ನಾನು ಫೇಶಿಯಲ್ ಐಬ್ರೋಸು ಅಷ್ಟೇ ನಾನು ಮಾಡಿಸೋದು ಕಮ್ಮಿ ನಾನು ಫೇಶಿಯಲ್ಲು ಅಷ್ಟೇ ಮಾಡಿಸೋದು ಕಮ್ಮಿ ನಾನು ಸೊ ನನ್ನ ಸ್ಕಿನ್ಗೆ ನಾನು ಎಷ್ಟು ಜಾಸ್ತಿ ಮಾಡಿಸ್ತೀನಿ ಅಷ್ಟೇ ಜಾಸ್ತಿ ಅದು ಹಾಳಾಗುತ್ತೆ ನನ್ನ ಸ್ಕಿನ್ನು